ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಹೈ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋದೇನಪ್ಪ ಅಂದ್ರೆ, ಆ ರೇಷನ್ ಕಾರ್ಡ್ ಏನಕ್ಕೋಸ್ಕರ ರಿಜೆಕ್ಟ್ ಆಗ್ತಿದೆ, ಇದಕ್ಕೆ ಕಾರಣಗಳೇನೇನು, ಇದ್ರ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಈ ಒಂದು ರಿಜೆಕ್ಟ್ ಆಗೋದಕ್ಕೆ ಕಾರಣಗಳು ಈ ವಿಡಿಯೋದಲ್ಲಿ ನಾನು ನಿಮಗೆ ಏನೇನು ಇರಬಹುದು ಅಂತ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಯಾರೂ ಸಹ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ, ಸ್ಕಿಪ್ಪು ಸಹ ಮಾಡಬೇಡಿ. ನಿಮಗೂ ಸಹ ಒಂದು ಪಾಯಿಂಟ್ ಮಿಸ್ ಆಯಿತು ಅಂದರೆ ದೇವರಣೆಗೂ ನಿಮ್ಗೆ ಅರ್ಥ ಆಗಲ್ಲ. ಫುಲ್ಲು ಫಸ್ಟಿಂದ ಈ ವಿಡಿಯೋನ ನೋಡಬೇಕಾಗುತ್ತೆ. ಏನಕ್ಕೋಸ್ಕರ ರಿಜೆಕ್ಟ್ ಮಾಡಬಹುದು ನಮ್ಮ ಆಹಾರ ಇಲಾಖೆಯವರು, ಇದ್ರ ಬಗ್ಗೆ ಒಂದು ಸಣ್ಣ ಸುಳಿವನ್ನು ನಾನು ನಿಮಗೆ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಆ, ಬನ್ನಿ ಗೈಸ್, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಸತ್ರ ಮೊದಲನೇ ಪಾಯಿಂಟ್ ಯಾವುದು ಅಂದರೆ, ರೇಷನ್ ಕಾರ್ಡ್ ಏನಕ್ಕೋಸ್ಕರ ರಿಜೆಕ್ಟ್ ಆಗ್ತಿದೆ. ಫಸ್ಟ್ ಪಾಯಿಂಟ್ ಬಂದು, ನೀವು ಹಳೇ ರೇಷನ್ ಕಾರ್ಡಲ್ಲಿ ಏನಾದರೂ ಇದ್ದು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ಫಸ್ಟು ರಿಜೆಕ್ಟ್ ಆಗುತ್ತೆ ರೇಷನ್ ಕಾರ್ಡು. ಮೈನ್ ಏನಪ್ಪ ಅಂದರೆ, ಇದರಲ್ಲಿ ನೀವೇನಾದರೂ ಹಳೆ ರೇಷನ್ ಕಾರ್ಡಲ್ಲಿ ಡಿಲೀಟ್ ಆಗದೇ ಅಪ್ಲೈ ಮಾಡಿದರೆ, ಅದು ಇನ್ನೂ ವೆಯ್ಟ್ ಮಾಡ್ತಿದ್ರೆ ಹೊಸ ರೇಷನ್ ಕಾರ್ಡ್ ಬರುತ್ತೆ ಅಂತ ಇಮ್ಮಿಡಿಯೇಟ್ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಅದು ಎರಡು ವರ್ಷ ಅಲ್ಲ ಮೂರು ವರ್ಷ ಬಿಟ್ಟು ನೀವು ನೋಡಿದ್ರು ಅದು ರಿಜೆಕ್ಟೇ ಆಗಿರ್ತದೆ, ಅರ್ಥ ಆಯ್ತಾ? ವೆಯ್ಟ್ ಮಾಡಿ ನೀವು ಟೈಮನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ನೀವೇನು ಮಾಡಬೇಕು, ಫಸ್ಟು ಆಹಾರ ಇಲಾಖೆಗೆ ವಿಸಿಟ್ ಮಾಡಿ ನೀವೇನು ಮಾಡಬೇಕಪ್ಪ ಅಂದರೆ ರಿಜೆಕ್ಟನ್ನು ಮಾಡಿಸ್ಕೊಳ್ಳಿ. ಇಲ್ಲ ಅಂದರೆ ಅವರೇ ವೆರಿಫೈ ಮಾಡಿದಾಗ ರಿಜೆಕ್ಟ್ ಮಾಡೋದು ಕಡ್ಡಾಯವಾಗಿರ್ತದೆ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಎರಡನೇ ಪಾಯಿಂಟು, ನೀವೇನಾದರೂ ಹಳೆ ರೇಷನ್ ಕಾರ್ಡಲ್ಲಿ ಡಿಲೀಟ್ ಆಗದೇ ಹೊಸ್ದಾಗಿ ಅಪ್ಲೈ ಮಾಡೋದಕ್ಕೆ ಹೋದರೆ ಈಗ ಪ್ರೆಸೆಂಟ್ ತೊಗೊಳ್ಳೋದಿಲ್ಲ, ಅರ್ಥ ಆಯ್ತಾ? ಅದ್ರ ಜೊತೆಗೆ ಅಡ್ರೆಸ್ಸು ಸಹ ಕರೆಕ್ಟಾಗಿರಬೇಕು. ಹೊಸ ರೇಷನ್ ಕಾರ್ಡ್ಗೆ ನೀವು ಇವಾಗ ಹಳೆ ರೇಷನ್ ಕಾರ್ಡಲ್ಲಿ ಇಲ್ಲ ಅಂತ ತಿಳ್ಕೊಳ್ಳಿ, ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗ್ತಿದ್ದೀರಾ. ಇದು ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂದರೆ ಅಡ್ರೆಸ್ ಕರೆಕ್ಟಾಗಿರಬೇಕು. ಈಗ ಎಷ್ಟೋ ಜನ ಹಳ್ಳಿನಲ್ಲಿದ್ದರೆ ಮನೆ ನಂಬರು ಮ್ಯಾಟ್ರ್ ಆಗೋದಿಲ್ಲ, ಅರ್ಥ ಆಯ್ತಾ? ಮನೆ ನಂಬರು, ಡೋರ್ ನಂಬರು ಸಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಸಿಟಿನಲ್ಲಿ ಸಣ್ಣ ರೀಸನ್ ಇದ್ದರೆ ಸಾಕು, ರಿಜೆಕ್ಟ್ ಮಾಡಿ ಬಿಸಾಕುವಂಥ ಒಂದು ಸಾಧ್ಯತೆಗಳು ನಮ್ಮ ಆಹಾರ ಇಲಾಖೆಯವ್ರದ್ದು ಇರ್ತದೆ, ಅರ್ಥ ಆಯ್ತಾ? ನೀವೇನು ಮಾಡಬೇಕು, ಅಡ್ರೆಸ್ಸು ನಿಮ್ಮ ಮನೆ ನಂಬರ್ ಏನಾದರೂ ಇದ್ದರೆ ಸಿಟಿ ಕಡೆ ಮನೆ number, area number, pin code correct ಆಗಿರಬೇಕಾಗುತ್ತೆ. ಅದೇ ರೀತಿ ಯಾವ ಡಿಸ್ಟಿಕ್ಕು, ಯಾವ ತಾಲೂಕು, ಯಾವ ಹೋಬಳಿ ಇವೆಲ್ಲ ಕೇಳೇ ಕೇಳುತ್ತೆ. ಈ ಪಂಚಾಯಿತಿ ಯಾವುದು ಅಂತ ರೇಷನ್ ಕಾರ್ಡಲ್ಲಿ ಕಂಪಲ್ಸರಿಯಾಗಿ ಕೇಳೇ ಕೇಳುತ್ತೆ. ಇದಕ್ಕೆ ಕರೆಕ್ಟಾಗಿ ನೀವು ಅಡ್ರೆಸ್ ಪ್ರೂಫನ್ನು ಕೊಡಬೇಕು. ಅಡ್ರೆಸ್ಸು ಸಹ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀಟಾಗಿ ಮೆನ್ಷನ್ ಮಾಡಬೇಕು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಈ ಅಡ್ರೆಸ್ ಪ್ರೂಫು ಕರೆಕ್ಟಾಗಿರಬೇಕಾಗುತ್ತೆ, ಮೇಯ್ನ್ ವೆರಿ ವೆರಿ ಇಂಪಾರ್ಟೆಂಟ್. ಅದು ಬಿಟ್ಟರೆ ನಿಮಗೆ ನೇಮು, ಡೇಟಾ ಬರೋದು ಇವೆಲ್ಲ ಮೊಬೈಲ್ ನಂಬರ್ ಲಿಂಕ್ ಆಗಿರುವಂಥದ್ದು ಆಧಾರ್ ಕಾರ್ಡ್ಗೆ ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ನಡೆಯುತ್ತೆ, ಏನು ತೊಂದರೆ ಆಗೋದಿಲ್ಲ. ಯಾಕೆಂದರೆ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆಯೋ ಇದರಲ್ಲೂ ಸಹ ಅದೇ ರೀತಿ ಬಂದ್ಬಿಡುತ್ತೆ ರೇಷನ್ ಕಾರ್ಡಲ್ಲಿ. ಬಟ್ ಅಡ್ರೆಸ್ ಮಾತ್ರ ಸಿಕ್ಕಾಪಟ್ಟೆ ಮ್ಯಾಟ್ರ್ ಆಗುತ್ತೆ, ಅರ್ಥ ಆಯ್ತಾ? ಆಧಾರ್ ಕಾರ್ಡಲ್ಲಿ ಇರೋ ಎಕ್ಸಾಕ್ಟ್ ಅಡ್ರೆಸ್ಸೇ ನಿಮಗೆ ಇದರಲ್ಲಿ ಬರೋದಿಲ್ಲ, ಅರ್ಥ ಆಯ್ತಾ? ಫಸ್ಟು ಜಿಲ್ಲೆ, ತಾಲೂಕು, ಆಮೇಲೆ ಪಂಚಾಯಿತಿ ಕೇಳುವಂತಹ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಇದೇ ರೀತಿ ರೇಷನ್ ಕಾರ್ಡಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅಡ್ರೆಸ್ಸನ್ನು ಮೆನ್ಷನ್ ಮಾಡ್ತಾರೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ನಿಮ್ಮ ಹತ್ರ ದಾಖಲಾತಿಗಳು ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟು ರನ್ನಿಂಗಲ್ಲಿ ಇರಲೇಬೇಕು. ನೀವೇನಾದರೂ ರಿನ್ಯೂವಲ್ ಮಾಡಿಸ್ಕೊಳ್ದೇನೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೋದ್ರೆ ಅಪ್ಲಿಕೇಶನ್ನೇ ತಗೊಳ್ಳೋದಿಲ್ಲ, ಅರ್ಥ ಆಯ್ತಾ? ಕಡ್ಡಾಯವಾಗಿ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟು, ಅದಕ್ಕೆ ಲಿಮಿಟೇಷನ್ ಇರ್ತದೆ. One point two lakh above ಇರಬಾರ್ದು ಇನ್ಕಮ್ಮು ಇನ್ಕಮ್ ಸರ್ಟಿಫಿಕೇಟಲ್ಲಿ. ಅದ್ರ ಒಳಗಡೆ ಇದ್ದರೆ ನಿಮಗೆ ಇದು ಅಪ್ಲೈ ಆಗುತ್ತೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಬಾಡಿಗೆ ಮನೆಯಲ್ಲಿ ನೀವೇನಾದರೂ ವಾಸ ಮಾಡ್ತಿದ್ರೆ ಅಡ್ರೆಸ್ಸು ಕರೆಕ್ಟಾಗಿರಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡಿಕೊಂಡು ಅಡ್ರೆಸ್ ಪ್ರೂಫು ಅಲ್ಲಿಂದ ಇಲ್ಲ ಅಂದರೆ, ರೆಂಟಲ್ ಅಗ್ರಿಮೆಂಟ್ ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಒಂದು ಮನೆಗೆ ಒಂದೇ ರೇಷನ್ ಕಾರ್ಡು, ಒಂದು ಎಲೆಕ್ಟ್ರಿಸಿಟಿ ಬಿಲ್ಗೆ ಒಂದೇ ರೇಷನ್ ಕಾರ್ಡು ಅನ್ನೋ ಒಂದು ಊಹಾಪೋಹದ ಒಂದು ಮಾತುಗಳು ಕೇಳಿ ಬರ್ತಿದೆ, ಅರ್ಥ ಆಯ್ತಾ? ಇದು ನಿಜಾನೇ, ಅರ್ಥ ಆಯ್ತಾ? ವೆರಿಫೈ ಮಾಡ್ತಾರೆ. ಒಂದು ಮನೆಗೆ ಒಬ್ಬರದೇ ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಅವ್ರೇನು ಮಾಡ್ತಾರೆ, ಒಂದು ರೇಷನ್ ಕಾರ್ಡನ್ನು ಅಪ್ರೂವ್ ಕೊಡ್ತಾರೆ. ಈಗ ಪ್ರೆಸೆಂಟು ಎಷ್ಟೋ ಜ ಎಷ್ಟೋ ಮ ಜನಗಳಲ್ಲಿ, ಎಷ್ಟೋ ಮನೆಗಳಲ್ಲಿ ಒಂದು ಅಥವಾ ಎರಡು ರೇಷನ್ ಕಾರ್ಡ್ ಇರ್ತಿದ್ದ ಫಸ್ಟು, ಅವಾಗೆಲ್ಲ ಮಾಡಿಸ್ಕೊಂಡಿದ್ರು ಅವ್ರು, ಅರ್ಥ ಆಯ್ತಾ? ಈಗ ಒಂದೇ ಮೀಟ್ರು ವೆರಿಫೈ ಮಾಡ್ತಾರೆ. ಬಂದು ಮನೆ ಹತ್ರ ಬಂದು ಒಂದೇ ಕುಟುಂಬದಲ್ಲಿದ್ದು ಎರಡು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದಾರ, ಆಲ್ರೆಡಿ ಒಂದು ರೇಷನ್ ಕಾರ್ಡ್ ಇದೆಯಾ ಅಥವಾ ಇವ್ರಿಗೆ ರೇಷನ್ ಕಾರ್ಡ್ ಇಲ್ವಾ, ರೇಷನ್ ಕಾರ್ಡ್ ಕೊಡಬಹುದಾ ಬೇಡವಾ ಅಂತ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ನಿಮ್ಮ ಮನೇಲಿ ನಿಮ್ಮ ಕುಟುಂಬ, ಈಗ ಫ್ಯಾಮಿಲಿ ಅಂದರೆ ನಿಮ್ಮ ಅಪ್ಪ ಅಮ್ಮ, ಹೆಂಡ್ತಿ ಮತ್ತು ಗಂಡ ಮಕ್ಕಳು, ಅರ್ಥ ಆಯ್ತಾ? ಇಷ್ಟು ಒಂದು ಫ್ಯಾಮಿಲಿ, ಇಷ್ಟು ಒಂದು ಫ್ಯಾಮಿಲಿಗೆ ರೇಷನ್ ಕಾರ್ಡ್ ಕಡ್ಡಾಯವಾಗಿ ಅವ್ರು ಕೊಟ್ಟೇ ಕೊಡ್ತಾರೆ, ಅರ್ಥ ಆಯ್ತಾ? ನೀವೇನಾದರೂ ಸಪ್ರೇಟಾಗಿ ಏನಾದರೂ ಮಾಡಿಸ್ಕೊಳ್ಬೇಕು, ಇನ್ನೂ ಏನಾದರೂ ಇನ್ನೂ ನಮ್ಮ ಅಪ್ಪನ ಸಪ್ರೇಟು, ನಮ್ಮ ಅಮ್ಮನ ಸಪ್ರೇಟ್, ನಮ್ಮ ಸಪ್ರೇಟ್, ಈ ಥರ ಏನಾದರೂ ಹೋದರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ತುಂಬಾ ಇರ್ತದೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವಾಗ ಗಂಡ ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾರೆ, ಹೆಂಡ್ತಿ ಮತ್ತು ಮಕ್ಕಳು ಸಪ್ರೇಟ್ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಗಂಡೊಂದು ಸಪ್ರೇಟ್ ಆಗಿದ್ರೆ ಅದು ನಡೆಯೋದಿಲ್ಲ, ಅರ್ಥ ಆಯ್ತಾ? ಇದನ್ನು ಕ್ಯಾನ್ಸಲ್ ಮಾಡುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಗಂಡ ಇನ್ಕಮ್ ತೊಗೊಂಡ್ರು ಹೆಂಡ್ತಿ ಮಕ್ಕಳು ಸಾಕ್ತಾರಲ್ಲ, ಈ ಒಂದು ಉದ್ದೇಶದಿಂದ ಏನು ಮಾಡ್ತಾರೆ ಅಂದರೆ, ನಿಮ್ಮದು ಬಿ ಪಿ ಎಲ್ ಇದ್ರೂ ಎ ಪಿ ಎಲ್ ಮಾಡುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅದೇ ರೀತಿ ಹಳೆ ರೇಷನ್ ಕಾರ್ಡಲ್ಲಿ ಇರಬಾರ್ದು, ಇದು ತುಂಬ ಇಂಪಾರ್ಟೆಂಟ್. ಒಬ್ಬರಿಗೆ ಒಂದೇ ರೇಷನ್ ಕಾರ್ಡ್ಗೆ ಅವಕಾಶ ಇರ್ತದೆ. ಇಷ್ಟು ಮಾಹಿತಿ, ಇಷ್ಟು ಒಂದು ವೆರಿಫೈ ಮಾಡ್ತಾರೆ, ಅರ್ಥ ಆಯ್ತಾ? ಇಷ್ಟನ್ನು ವೆರಿಫೈ ಮಾಡ್ತಾರೆ. ಅದ್ರ ಜೊತೆಗೆ ಈ ಆರು ಕಂಡೀಷನ್ಸ್ಗಳು ಏನಿದಾವೋ, ಸರ್ಕಾರದಿಂದ ಬಿಡುಗಡೆ ಆಗಿರುವಂತಹ ಒಂದು ಆರು ಕಂಡೀಷನ್ಸ್ಗಳನ್ನು ಸಹ ಸಿಕ್ಕಾಪಟ್ಟೆ ಮ್ಯಾಟ್ರ್ ಆಗುತ್ತೆ. ಇದನ್ನೆಲ್ಲ ಕಂಡೀಷನ್ಸು ಸಪ್ರೇಟ್ ಆಗಿಟ್ಟರೆ ಇನ್ನು ಮಿಕ್ಕಿರುವಂಥದ್ದು ವೆರಿಫೈ ಮಾಡೋದು ಇದನ್ನೇ, ಅರ್ಥ ಆಯ್ತಾ? ನಿಮ್ಮ ಹತ್ರ ಐಷಾರಾಮಿ ಬಂಗ್ಲೆಗಳಿದೆಯಾ, ಐಷಾರಾಮಿ ಕಾರ್ಗಳಿದೆಯಾ, I T returns ಮಾಡ್ತಿದೆಯಾ ಅಥವಾ ಜಿ ಎಸ್ ಟಿ ಮಾಡ್ತಿದ್ದೀರಾ, ನಿಮ್ಮ ಫ್ಯಾಮಿಲಿನಲ್ಲಿ, ನಿಮ್ಮ ಕುಟುಂಬದಲ್ಲಿ ಜಿ ಎಸ್ ಟಿ ಅಥವಾ ಸರ್ಕಾರಿ ಕೆಲಸದಲ್ಲಿ ಏನಾದರೂ ಇದ್ದೀರಾ, ಇದು ಇವೆಲ್ಲ ವೆರಿಫೈ ಮಾಡಿಕೊಂಡು ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಕಂಡೀಷನ್ಸ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ದಯವಿಟ್ಟು ತಲೆಯಲ್ಲಿಟ್ಕೊಳ್ಳಿ. ಈ ಒಂದು ಕಾರಣಗಳಿಂದ ರೇಷನ್ ಕಾರ್ಡು ಮ್ಯಾಕ್ಸಿಮಮ್ ರಿಜೆಕ್ಟ್ ಆಗುವಂಥ ಒಂದು ಸಾಧ್ಯತೆಗಳು ತುಂಬಾ ತುಂಬಾ ಇರ್ತದೆ, ಅರ್ಥ ಆಯ್ತಾ? ಇಷ್ಟು ಇಲ್ಲ ಅಂದರೆ ರೇಷನ್ ಕಾರ್ಡ್ ಆರಾಮಾಗಿ ಅಪ್ರೂವಲ್ ಆಗುತ್ತೆ. ಅಕಸ್ಮಾತ್ ಅಪ್ರೂವಲ್ ಆಗಿಲ್ಲ, ಇನ್ನೂ ಪೆಂಡಿಂಗ್ ಇದೆಯಾ ಅಂದರೆ ವೆಯ್ಟ್ ಮಾಡಿ, ಅಪ್ರೂವಲ್ ಮಾಡುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಅವರು ಯಾವ ಟೈಮ್ನಲ್ಲಿ ಅಪ್ರೂವಲ್ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ, ಬಟ್ ಒಂದೆರಡು ವರ್ಷ ಮೂರು ವರ್ಷನಾದರೂ ವೆಯ್ಟ್ ಮಾಡಲೇಬೇಕು. ಇದು ರೂಲ್ಸು, ಅರ್ಥ ಆಯ್ತಾ? ರೂಲ್ಸ್ ಅಂತಲ್ಲ, ಸರ್ಕಾರದವರು ಮಾಡಿರುವಂತಹ ಒಂದು ಕೆಲವೊಂದು ಏನಪ್ಪ ಗ್ಯಾರಂಟಿ ಯೋಜನೆಗಳ ಪ್ರಭಾವ ಅಂತಲೇ ಹೇಳ್ಬೋದು. ಈ ಗ್ಯಾರಂಟಿ ಯೋಜನೆಗಳು ಕೊಟ್ಟಿರಲಿಲ್ಲ ಅಂತಿದ್ದಿದ್ರೆ ಮೋಸ್ಟ್ಲಿ ಅಪ್ರೂವಲ್ ಆಗ್ತಿದ್ದು ಇಷ್ಟೊತ್ತಿಗೆಲ್ಲ. ಅದರಿಂದ ಪೆಂಡಿಂಗ್ ಇದೆ, ಏನು ತೊಂದರೆ ಇಲ್ಲ, ಅರ್ಥ ಆಯ್ತಾ? ಬಟ್ ಫ್ಯೂಚರಲ್ಲಿ ಅಪ್ರೂವಲ್ ಆಗುವಂಥ ಒಂದು ಸಾಧ್ಯತೆಗಳು ಇಷ್ಟು ಕರೆಕ್ಟಾಗಿದ್ದರೆ ಅಪ್ರೂವಲ್ ಆಗುತ್ತೆ, ಯಾವುದೇ ತರಹದ ಒಂದು ಡೌಟ್ಗಳು ಬೇಡ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಇದು ವೆರಿ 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 ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕ್ವಶನ್ಗೆ ಆನ್ಸರ್, ಅರ್ಥ ಆಯ್ತಾ? ಏನಕ್ಕೋಸ್ಕರ ರಿಜೆಕ್ಟ್, ಸುಮ್ಮ ಸುಮ್ಮನೆ ಏನಕ್ಕೋಸ್ಕರ ರಿಜೆಕ್ಟ್ ಮಾಡ್ತಾರೆ ಅನ್ನೋದಕ್ಕೆ ಒಂದು ರೀಸನ್ಸ್ ಇವೆಲ್ಲ, ಅರ್ಥ ಆಯ್ತಾ? ಇಷ್ಟು ರೀಸನ್ಸ್ಗಳು ನೀವು ಇಲ್ಲದೇ ಇರೋ ಥರ ನೋಡ್ಕೊಳ್ಳಿ, ಈ ಕಾರಣಗಳು ಇಲ್ಲದೇ ಇರೋ ಥರ ನೋಡ್ಕೊಳ್ಳಿ. ಆಗ ನಿಮಗೆ ಹೊಸ ರೇಷನ್ ಕಾರ್ಡ್ ಅಪ್ರೂವಲ್ ಆಗಿ ನಿಮ್ಮ ಕೈ ಸೇರುವಂಥ ಒಂದು ಸಾಧ್ಯತೆ ತುಂಬ ಸಾಧ್ಯತೆ ಇರ್ತದೆ, ಅರ್ಥ ಆಯ್ತಾ? ಓಕೆ ಎಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ವಿಚಾರಗಳು ಇದ್ದರೆ ಖಂಡಿತ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.